Praise the Lord. ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲ್ಪಡಲಿ. ಪ್ರೀತಿಯುಳ್ಳ ದೇವಜನರೇ, ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಾನು ನಿಮ್ಮನ್ನು ವಂದಿಸುತ್ತೇನೆ. ಯೆಶಾಯ ನಲವತ್ತೊಂದನೇ ಅಧ್ಯಾಯ ಹದಿನಾಲ್ಕನೇ ವಚನದಲ್ಲಿ ವಾಕ್ಯ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ: ಭಯಪಡಬೇಡ, ನಾನೇ ನಿನಗೆ ಸಹಾಯಕನು, ಇಸ್ರಾಯೇಲಿನ ಸದಮಲ ಸ್ವಾಮಿಯು ನಿನಗೆ ವಿಮೋಚಕನು ಎಂದು ವಚನ ಬರೆಯಲ್ಪಟ್ಟಿದೆ. ಅಂದರೆ ಪ್ರೀತಿಯುಳ್ಳ ದೇವಜನರೇ, ದೇವರು ಏನು ಹೇಳ್ತಾ ಇದ್ದಾರೆ? ಭಯಪಡಬೇಡ, ನಾನು ನಿನಗೆ ಸಹಾಯಕನು ಎಂದು ದೇವರು ಇಲ್ಲಿ ವಾಗ್ದಾನವನ್ನ ಮಾಡುವವನಾಗಿದ್ದಾನೆ. ಪ್ರೀತಿಯುಳ್ಳ ದೇವ ಜನರೇ, ಅನೇಕ ವಿಚಾರಗಳಲ್ಲಿ ನಾವೇನಾಗಿರ್ತೇವೆ? ಭಯ ಪಡ್ತಾ ಇರ್ತೇವೆ. ಅನೇಕ ವಿಚಾರಗಳಲ್ಲಿ ನಾವು ಕಳವಳಗೊಂಡಿರ್ತೇವೆ. ಆಗ ಕರ್ತನು ನಮ್ಮನ್ನು ಏನ್ ಮಾಡುವವನಾಗಿದ್ದಾನೆ? ಬಲಪಡಿಸುವವರಾಗಿದ್ದಾರೆ. ಪ್ರೀತಿಯುಳ್ಳ ದೇವ ಜನರೇ, ಯೆಹೋಷಾಫಾಟನು ಭಯಪಡುವಂಥ ಸಮಯದಲ್ಲಿ ಕರ್ತನು ಅವನಿಗೆ ಏನ್ ಮಾಡಿದರು? ಬಲಪಡಿಸಿದರು. ತನ್ನ ವಾಕ್ಯವನ್ನ ಕಳುಹಿಸಿ ಯೆಹೋಷಾಫಾಟನನ್ನ ಕರ್ತನು ಬಲಪಡಿಸಿದರು. ಮಹಾಸಮೂಹವನ್ನ ಕಂಡು ಯೆಹೋಷಾಫಾಟನು ಅಲ್ಲೇನ್ ಮಾಡ್ತಾ ಇದ್ದ? ಭಯ ಭಯವನ್ನ ಪಡುವವನಾಗಿದ್ದನು. ಅದೇ ರೀತಿಯಾಗಿ ನಮ್ಮ ಜೀವಿತದಲ್ಲಿಯೂ ಕೂಡ ಯೆಹೋಷಾಫಾಟನಂತೆ ಅನೇಕ ಒಂದು ಭಯಪಡುವಂಥ ಸನ್ನಿವೇಶಗಳು ನಮ್ಮ ಜೀವಿತದಲ್ಲಿ ಉಂಟಾಗುತ್ತೆ. ಆದರೆ ಕರ್ತನು ನಮ್ಮೊಂದಿಗಿದ್ದು ನಮಗೆ ಏನ್ ಮಾಡುವವನಾಗಿದ್ದಾನೆ? ಸಹಾಯವನ್ನ ಮಾಡುವವನಾಗಿದ್ದಾನೆ. ಆತನು ನಮಗೆ ವಿಮೋಚಕನಾಗಿದ್ದಾನೆ. ಇಸ್ರಾಯೇಲರನ್ನ ದೇವರು ದಾಸತ್ವದಿಂದ ಹೇಗೆ ವಿಮೋಚನೆ ಮಾಡಿದರೋ ಅದೇ ರೀತಿಯಾಗಿ ನಮ್ಮ ದೇವರು ನಮ್ಮನ್ನು ಏನ್ ಮಾಡುವವರಾಗಿದ್ದಾರೆ? ನಮಗಿರುವಂಥ ಎಲ್ಲಾ ದಾಸತ್ವಗಳಿಂದ, ನಮಗಿರುವಂಥ ಎಲ್ಲಾ ಭಯಪಡುವ ಸನ್ನಿವೇಶಗಳಿಂದ ಕರ್ತನು ನಮಗೆ ಸಹಾಯವನ್ನ ಮಾಡಿ ವಿಮೋಚನೆಯನ್ನು ಉಂಟು ಮಾಡಿ ನಮ್ಮನ್ನ ನಡೆಸುವವರಾಗಿದ್ದಾರೆ. ಪ್ರೀತಿಯುಳ್ಳ ದೇವಜನರೇ, ಯೆಹೋಷಾಫಾಟನನ್ನ ನಡೆಸಿದಂಥ ದೇವರು ಇವತ್ತು ನಮ್ಮೊಂದಿಗಿದ್ದಾರೆ. ಇಸ್ರಾಯೇಲರನ್ನ ವಿಮೋಚಿಸಿದ ದೇವರು ಇವತ್ತು ನಮ್ಮೊಂದಿಗಿದ್ದು ನಮ್ಮನ್ನ ನಡೆಸುವುದಕ್ಕೆ ಆತನು ಸಶಕ್ತನಾಗಿದ್ದಾನೆ. ಪ್ರೀತಿಯುಳ್ಳ ದೇವಜನರೇ, ಕರ್ತನೇ ನನ್ನ ಸಹಾಯಕನು, ನಮಗೇನಿಲ್ಲ ಇವತ್ತು ಕೊರತೆ ಇಲ್ಲ. ಪ್ರೀತಿಯುಳ್ಳ ದೇವಜನರೇ, ಯೆಹೋಷಾಫಾಟನ ದೇವರು ಇವತ್ತು ನಮ್ಮ ದೇವರಾಗಿದ್ದಾರೆ. ಸರಿ, ನಾವು ಪ್ರಾರ್ಥಿಸೋಣ. ಅಪ್ಪ ಕರ್ತನೆ, ಸಮಯಕ್ಕಾಗಿ ನಾನು ನಿಮಗೆ ಸ್ತೋತ್ರ ಮಾಡ್ತೇನೆ ದೇವರೇ. ಈ ವಾಕ್ಯ ಭಾಗ ಸಂದೇಶವನ್ನು ನೋಡ್ತಾ ಇರುವಂಥ ಜನಗಳು ನೀನು ಮುಟ್ಟು ಸ್ವಾಮಿ. ದೇವರೇ, ಕಳವಳಗೊಳ್ಳುವಂಥ ಸಮಯಗಳು, ಭಯಪಡುವಂಥ ಸಮಯಗಳಲ್ಲಿ ದೇವರೇ ನೀನು ಸಹಾಯ ಮಾಡು. ನಿಮ್ಮ ನಾಮಕ್ಕೆ ಸ್ತೋತ್ರ ರಾಜ. ನಜರೇತಿನ ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್.